Hi hello friends, welcome back to my YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇವತ್ತು ಒಂಥರ ನಿಮ್ಮ ಒಂದು ಎಲ್ಲ ಡೌಟ್ಗಳಿಗೆ ನಾನು ಒಂಥರ ಏನೋ ಕ್ಲಾರಿಟಿ ಅನ್ನೋಣ ಕೊಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, S S L C ಸ್ಟೂಡೆಂಟ್ಗಳು ತುಂಬಾ ಅಂದ್ರೆ ತುಂಬಾ ಡೌಟ್ ಅನ್ನ ಕೇಳ್ತಾ ಇದ್ರಿ. ಎಲ್ಲ ಡೌಟ್ಗೂ ಕೂಡ ಇದೊಂದೇ ವಿಡಿಯೋದಲ್ಲಿ ಸೊಲ್ಯೂಷನ್ ಸಿಕ್ಬಿಡುತ್ತೆ ನಿಮಗೆ. ತುಂಬಾ ಕಮೆಂಟ್ ಇತ್ತು, ಅದಕ್ಕೆಲ್ಲ ಇದೊಂದೇ ವಿಡಿಯೋದಲ್ಲಿ ನಿಮಗೆ ಸೊಲ್ಯೂಷನ್ ಸಿಗುತ್ತೆ. ಇಷ್ಟು ದಿನ ಬರೀ ರಿಸಲ್ಟ್ ಯಾವಾಗ ಯಾವಾಗ ಏನು ಅಂತ ಹೇಳಿ ಕೇ- ಕೇಳ್ತಾ ಇದ್ವಿ, ಅದು ಅಷ್ಟೇ ಮಾತಾಡ್ತಾ ಇದ್ವಿ. ಇವತ್ತೆಲ್ಲ ಮಾತಾಡೋಣ. ಸೊ ಮೊದ್ಲೇದ್ ಬಂದ್ಬಿಟ್ಟು ಇಲ್ಲೊಂದು ಬೋರ್ಡ್ ಬರೋದಿದೆ, ಅದು ಬಂದ್ರೆ ನಿಮ್ಗೆ ನೀಟಾಗಿ ಈ ತರ ಬರೋದು ಎಕ್ಸ್ಪ್ಲೇನ್ ಮಾಡಕ್ಕೆ ಅರ್ಥ ಆಗುತ್ತೆ. ಅದು ಆರ್ಡರ್ ಇನ್ನೂ ಬರ್ತಾ ಇಲ್ಲ, ಇನ್ನೊಂದು ಟೂ ಡೇಸ್ ಲೇಟ್ ಆಗ್ಬೋದು. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬಂದ್ಮೇಲೆ ಮತ್ತೆ ಅದ್ರ ಬಗ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ನಿಮ್ಗೆ ಹಂಗೆ ಇವಾಗ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಆದ್ರೆ ಏ- ಎಷ್ಟು ಪಾಯಿಂಟ್ಸ್ ಅಂತ ಇದೆಯಲ್ಲ, ಆ ಪಾಯಿಂಟ್ಸ್ ಅನ್ನ ನಾನೆಲ್ಲ ಏ- ಹಂಗೆ ಇಲ್ಲೆಲ್ಲ ಈ ಒಂದು ಎ ಫೋರ್ ಶೀಟಲ್ಲಿ ನಾನು ಏನ್ ಮಾಡ್ತೀನಿ, ನೋಟ್ ಮಾಡ್ತಾ ಹೋಗ್ತೀನಿ. ಅಂದ್ರೆ ಯಾವ ಯಾವ ಪಾಯಿಂಟ್ನ ಎಕ್ಸ್ಪ್ಲೇನ್ ಮಾಡಿದೆ ಅಂತ ಬೇಕಲ್ಲ, ಯಾಕಂದ್ರೆ ತುಂಬಾ ಜನ ತುಂಬಾ ಕಮೆಂಟ್ ಅಲ್ಲಿ ತುಂಬಾ ಡೌಟ್ ಕೇಳಿದಿರ. ಆ ಹಂಗ್ ಹೇಳ್ತಾ ಹೋದ್ರೆ ಒಂದು ಅವರೇ ಆಯ್ತೈತೆ ಬಿಡು, ಇದನ್ನ ಮಾತಾಡೋದು ಜಾಸ್ತಿನೇ ಆಗುತ್ತೆ ಟೈಮು. ಮೇನ್ ಮೇನ್ ಡೌಟ್ ಬಗ್ಗೆ ಮಾತಾಡೋಣ. ಫಸ್ಟ್ ಒಂದ್ ಬಂದ್ಬಿಟ್ಟು ಎಲ್ಲರೂ ಕೇಳುವಂಥದ್ದು ಗ್ರೇಸ್ ಮಾರ್ಕ್ಸ್ ಇದೆಯಾ? ಗ್ರೇಸ್ ಮಾರ್ಕ್ಸ್ ಇದನ್ನೇ ಕೇಳ್ತಾ ಇದ್ರಿ ಗುರು. ನಿಮ್ಗೆ ಹೇಳ್ಬೇಕಂದ್ರೆ ಕೊರೋನಾ ಆದ್ಮೇಲೆ ಕೊರೋನಾ ಬ್ಯಾಚ್ ಅವ್ರಿಗೆ, ಕೊರೋನಾ ಬ್ಯಾಚು ಇದೆಯಲ್ಲ, ಅವ ಅವಾಗ್ಲಿಂದ ಗ್ರೇಸ್ ಮಾರ್ಕ್ಸ್ ಅನ್ನೋದು ಶುರು ಆಯ್ತು. ಎರಡ್ ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಅಂತ ಈ ತರ ಎಲ್ಲ ಸ್ಟಾರ್ಟ್ ಆಯ್ತು. ಇಪ್ಪತ್ನಾಲ್ಕರ ತನ ಇತ್ತು ಇದು, ಓಕೆನಾ? ಎರಡ್ ಸಾವಿರದ ಇಪ್ಪತ್ತು ಒಂದರ ಹಿಂದೆ ಇರುವಂತ ಸ್ಟೂಡೆಂಟ್ಗಳಿಗೆ ಬರೀ ಹತ್ತು ಪರ್ಸೆಂಟ್ ಗ್ರೇಸ್ ಮಾರ್ಕ್ಸ್ ಅನ್ನೋದು ಇತ್ತು. ಅದಾದ್ಮೇಲೆ ಏನ್ ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಮೂರು ವರ್ಷ ಏನ್ ಮಾಡಿದ್ರು, ಗ್ರೇಸ್ ಮಾರ್ಕ್ಸ್ ಅನ್ನ ಟ್ವೆಂಟಿ ಪರ್ಸೆಂಟ್ ಕೊಟ್ರು. ಗ್ರೇಸ್ ಮಾರ್ಕ್ಸ್ ಅಂದ್ರೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಇವಾಗ ಹೇಳ್ತೀನಿ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಇವಾಗ ಗ್ರೇಸ್ ಮಾರ್ಕ್ಸ್ ಅಂದ್ರೆ ನೀವು ಏನೋ ಯಾವ್ದೋ ಒಂದು ಕ್ವಶನ್ ಇರುತ್ತೆ, ಆ ಕ್ವಶನ್ ಆನ್ಸರ್ ಕೂಡ ನಿಮ್ಗೆ ಗೊತ್ತಿಲ್ಲ. ಅವಾಗ ನೀವು ಆ ಒಂದು ಕ್ವಶನ್ ಬರೀ ನಂಬರ್ ಅನ್ನ ಹಾಕಿ ಬಂದ್ರೆ ಕೂಡ ನಿಮ್ಗೆ ಒಂದು ಮಾರ್ಕ್ಸ್ ಅನ್ನೋದನ್ನ ಕೊಡ್ತಿದ್ರು. ಈ ತರ ನೀವು ಒಂದರಿಂದ ಇಪ್ಪತ್ತು ಮೂವತ್ತರ ತನ ನಂಬರ್ ಹಾಕಿ ಬಂದ್ರು ಕೂಡ ನಿಮ್ಗೆ ಮಾರ್ಕ್ಸ್ ಅನ್ನೋದನ್ನ ಕೊಡ್ತಿದ್ರು. ಯಾವಾಗ? ಎರಡ್ ಸಾವಿರದ ಇಪ್ಪತ್ತು ಎರಡು, ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕರಲ್ಲಿ. ಈ ವರ್ಷ ಗ್ರೇಸ್ ಮಾರ್ಕ್ಸ್ ಅನ್ನೋದನ್ನ ಕಂಪ್ಲೀಟ್ ಆಗಿ ರಿಮೂವ್ ಮಾಡಿದ್ದಾರೆ. ಮೂರು ವರ್ಷ ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಮಾರ್ಕ್ಸ್ ಕೊಟ್ರು, ಬಟ್ ಇವಾಗ ಒಂದು ಒಂದ್ ಮಾರ್ಕ್ಸ್ ಕೂಡ ಗ್ರೇಸ್ ಮಾರ್ಕ್ಸ್ ಕೊಡಲ್ಲ ಅಂತೇಳಿ ಆ, ಅದು ಇದು ಇದೆ, ರೂಲ್ಸ್ ಇದೆ, ಕೊಡಲ್ಲ ಅಂತೇಳಿ. ಬಟ್ ಆದ್ರೆ ಎಷ್ಟು ಕೊಡ್ತಾರೆ, ಇವಾಗ ಎಷ್ಟು ಕೊಡ್ತಾ ಇದಾರೆ ಪ್ರೆಸೆಂಟ್ ಅಂತೇಳಿ ಅದನ್ನ ನೆಕ್ಸ್ಟ್ ಮಾತಾಡೋಣ, ಓಕೆನಾ? ಇದೊಂದು ಡೌಟು ಕ್ಲಿಯರ್ ಆಯ್ತು ಅನ್ಕೋತೀನಿ. ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಮಾರ್ಕ್ಸ್ ಅನ್ನೋದನ್ನ ಕೊಡಲ್ಲ ನಿಮ್ಗೆ, ಓಕೆನಾ? ಎಷ್ಟು ಕೊಡ್ತಾರೆ ಅಂತ ನೆಕ್ಸ್ಟ್ ಹೇಳ್ತೀನಿ. ಎರಡನೇದು ಬಂದ್ಬಿಟ್ಟು ವ್ಯಾಲ್ಯೂಯೇಷನ್. ವ್ಯಾಲ್ಯೂಯೇಷನ್ ಬಂದ್ಬಿಟ್ಟು ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಹೇಳ್ಬೇಕಂದ್ರೆ ಯಾವಾಗ್ಲಿಂತ ಸ್ಟಾರ್ಟ್ ಆಗಿದೆಯಪ್ಪ ಅಂತಂದ್ರೆ ಹನ್ನೆರಡನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ. ಇದು ಇರುವಂತ ಪ್ರೆಸೆಂಟ್ ಅಪ್ಡೇಟು. ಅದಾದ್ಮೇಲೆ ಇವಾಗ ಪ್ರೆಸೆಂಟ್ ಅಪ್ಡೇಟು ಹನ್ನೆರಡನೇ ತಾರೀಕಿಂತ ನಾವು ವ್ಯಾಲ್ಯೂಯೇಷನ್ ಅನ್ನೋದನ್ನ ಸ್ಟಾರ್ಟ್ ಮಾಡಿದೀವಿ, ಅಂದ್ರೆ ನಿನ್ನೆ ಅಂತ ಸ್ಟಾರ್ಟ್ ಮಾಡಿದೀವಿ ಅನ್ನೋಂಥ ಒಂದು ಅಪ್ಡೇಟ್ ಇದೆ ಇವಾಗ ಇದೆ ಪ್ರೆಸೆಂಟು. ಬಟ್ ಆದ್ಮೇಲೆ ಏನು ಕ್ಲಾರಿಟಿಯಾಗಿ ಹೇಳಕ್ಕಾಗಲ್ಲಲ್ಲ, ಆ, ಅದು ಅದ್ರ ಬಗ್ಗೆ ಮಾತಾಡ್ತೀನಿ. ಅವರು ಏನಾದರೂ ಗೌರ್ಮೆಂಟಿಂದ ಅಫಿಷಿಯಲ್ ಆಗಿ ಬಂದರೆ ಮಾತಾಡ್ತೀನಿ ವ್ಯಾಲ್ಯೂಯೇಷನ್ ಬಗ್ಗೆ ನೆಕ್ಸ್ಟು. ಬಟ್ ಇವಾಗಂತೂ ಸ್ಟಾರ್ಟ್ ಆಗಿದೆ ಅನ್ನೋವಂಥ ಒಂದು ಮಾಹಿತಿ ಇದೆ. ಇನ್ನು ಥರ್ಡ್ ಪಾಯಿಂಟ್ ಬರೋದಾದರೆ, ಬ್ರೋ ನಾನು ಇಂಗ್ಲೀಷು ಇಪ್ಪತ್ನಾಲ್ಕು ಮಾರ್ಕ್ಸ್ ಬರೆದಿದ್ದೀನಿ, ಮ್ಯಾಥ್ಸು ಇಪ್ಪತ್ನಾಲ್ಕು ಬರೆದಿದ್ದೀನಿ, ಮತ್ತು ಕನ್ನಡ ಇಪ್ಪತ್ತೆಂಟು ಬರೆದಿದ್ದೀನಿ, ಮತ್ತು ಯಾವ್ದು ಉಳಿತು ಸೋಷಿಯಲ್ ಸೈನ್ಸು ಇದನ್ನು ಇಪ್ಪತ್ತು ಬರೆದಿದ್ದೀನಿ. ಈ ಥರ ಎಲ್ಲನೂ ನಾನು ಪಾಸ್ ಆಗೋಕ್ಕಿಂತ ಕಡಿಮೆ ಮಾರ್ಕ್ಸ್ ಬರೆದಿದ್ದೀನಿ. ಅಷ್ಟು ಸಬ್ಜೆಕ್ಟು ಕೂಡ ನಾನು ಎರಡು ಮೂರು ನಾಲ್ಕು ಐದು ಮಾರ್ಕ್ಸನ್ನು ಕಡಿಮೆನೇ ಬರೆದಿದ್ದೀನಿ ಬ್ರೋ, ಪಾಸ್ ಆಗ್ತೀನಾ ಅಂತ ಕೇಳಿದ್ರೆ ಹೇಳಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ಇಲ್ಲಿ ನೋಡಿ, ನೀವೇನಾದರೂ ಐದು ಸಬ್ಜೆಕ್ಟು ಪಾಸ್ ಆಗಿದ್ದೀರಾ, ಐದು ಸಬ್ಜೆಕ್ಟ್ ಪಾಸ್ ಆಗಿದ್ದೀರಾ, ಒಂದು ಸಬ್ಜೆಕ್ಟ್ ನೀವು ಏನಾದರೂ ಇಪ್ಪತ್ತರ ಮೇಲೆ ಬರ್ದಿದ್ದೀರಾ, ಅಬೌವ್ ಟ್ವೆಂಟಿ ಪ್ಲಸ್ ಬರ್ದಿದ್ದೀರಾ ಅಂತಂದ್ರೆ ನಿಮಗೆ ಟ್ವೆಂಟಿ ಫೋರ್ ಕೊಟ್ಟು ಪಾಸ್ ಮಾಡ್ತಾರೆ. ಎಲ್ಲಾದ್ರೂ ನಾಲ್ಕು ಮಾರ್ಕ್ಸ್ ಕೊಟ್ಟು ನಿಮಗೆ ಟ್ವೆಂಟಿ ಫೋರ್ ಕೊಟ್ಟು ಪಾಸ್ ಮಾಡ್ತಾರೆ. ಅದು ಬಿಟ್ಟು ಎಲ್ಲದಕ್ಕೂ ಕೂಡ ಟ್ವೆಂಟಿ ಫೋರ್ ಕೊಟ್ಟು ಪಾಸ್ ಮಾಡಲ್ಲ. ಒಂದು ಸಬ್ಜೆಕ್ಟಲ್ಲಿ ನೀವು ಫೇಲ್ ಆಗ್ತಾ ಇದ್ದೀರಾ ಅಂತಂದ್ರೆ ಅವಾಗ ಮಾತ್ರ ಮಾಡ್ತಾರೆ. ಇದು ಲಾಸ್ಟ್ ಚಾನ್ಸು, ಪಾಪ ವಿದ್ಯಾರ್ಥಿಗಳು ಪಾಸ್ ಆಗಲಿ, ಪಿ ವಿಗೆ ಅಡ್ಮಿಷನ್ ಆಗಲಿ ಅಂತೇಳಿ ಪಾಸ್ ಅನ್ನೋದನ್ನ ಮಾಡ್ತಾರೆ. ಅದು ಬಿಟ್ಟು ಎಲ್ಲಾನು ಕೂಡ ಕಡಿಮೆ ಬಂದ್ರೆ ಪಾಸ್ ಮಾಡಲ್ಲ. ಓಕೆನಾ? ಡೌಟು ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಯಾವ್ದಾದ್ರು ಒಂದು ಎರಡು ಸಬ್ಜೆಕ್ಟ್ ಅಲ್ಲಿ ನೀವು ಪಾಸಿಂಗ್ ಬರ್ದಿದ್ದೀರಾ, ಇನ್ನೇನು ಎರಡು ಮೂರು ಮಾರ್ಕ್ಸ್ ಇಲ್ಲಿ ಫೇಲ್ ಆಗ್ತಾ ಇದೀರಾ ಅನ್ನೋ ಟೈಮಲ್ಲಿ ಮಾತ್ರ ನಿಮಗೆ ಅಷ್ಟು ಎರಡು ಮೂರು ಮಾರ್ಕ್ಸ್ ಅನ್ನ ಕೊಟ್ಟು ಪಾಸ್ ಮಾಡ್ತಾರೆ. ಓಕೆನಾ? ಇಷ್ಟ ಆಯ್ತು. ಇನ್ನು ಗಣಿತಕ್ಕೆ ಎಷ್ಟು ಬಿದ್ರು ಪಾಸು, ವಿಜ್ಞಾನಕ್ಕೆ ಎಷ್ಟು ಬಿದ್ರು ಪಾಸ್ ಅಂತ ಕೇಳ್ತಾ ಇದ್ರಿ. ಗುರು ಹೇಳ್ತಾ ಇದೀನಿ ನೋಡಿ, ನಿಮ್ಗೆ ಯಾರು ಏನೇ ಹೇಳಿ ನಾನು ಕ್ಲಾರಿಟಿಯಾಗಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ, ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಕನ್ನಡ ಒಂದೇ ಸಬ್ಜೆಕ್ಟು, ಕನ್ನಡ ಒಂದೇ ಸಬ್ಜೆಕ್ಟ್ಗೆ ನೀವು ಮೂವತ್ತೈದು ಬಿದ್ದರೆ ಪಾಸ್ ಆಗ್ತೀರಾ. ಉಳ್ಕಿದ್ದೇನು ಇದೆಯಲ್ಲ ಐದು ಸಬ್ಜೆಕ್ಟು, ಇಂಗ್ಲೀಷ್, ಮ್ಯಾಥ್ಸು ಮತ್ತು ಸೈನ್ಸು, ಸೋಷಿಯಲ್ ಸೈನ್ಸು, ಹಿಂದಿ, ಇವು ಐದು ಸಬ್ಜೆಕ್ಟನ್ನು ನೀವು ಇಪ್ಪತ್ತೆಂಟು ಮಾರ್ಕ್ಸ್ ಬಿದ್ದರೂ ಕೂಡ ಪಾಸ್ ಆಗ್ತೀರಾ. ಬರೆದಿಟ್ಕೊಂಬಿಡಿ, ಯಾರು ಏನು ಹೇಳಿದ್ರು ಕೂಡ ತಲೆ ಕೆಡ್ಸ್ಕೊಬೇಡಿ, ಇದೇ ಮೇನ್ ಪಾಯಿಂಟು, ಬರೆದಿಟ್ಕೊಂಬಿಡಿ. ಓಕೆನಾ? ಇದಾಗಿತ್ತು ಇವತ್ತು ನಮ್ದು ವಿಡಿಯೋ. ಎಲ್ಲ ಡೌಟ್ ಆಲ್ರೆಡಿ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಈ ರಿಸಲ್ಟ್ ಯಾವಾಗ ಬರುತ್ತಪ್ಪ ಅಂತಂದ್ರೆ ತುಂಬಾ ಜನ ಹೇಳ್ತಾ ಇದ್ರಿ ಹದಿನೈದನೇ ತಾರೀಕು ಬರುತ್ತೆ ಅಂತೇಳಿ. ಗುರು ನಿನ್ನೆ ತಾನೇ ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಮಾಡಿದ್ದಾರೆ, ಮೂರು ದಿನದಲ್ಲಿ ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಮಾಡಿ ಅವರು ಆನ್ಲೈನ್ ಹೆಂಗ್ ಗುರು ಅಪ್ಡೇಟ್ ಮಾಡ್ತಾರೆ? ಆಲ್ಮೋಸ್ಟ್ ಆಲ್ ಏನಿಲ್ಲ ಅಂತೂ ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗಕ್ಕೆ ಆರು ದಿನ ಬೇಕು. ನಿನ್ನೆ ಅಂತಂದ್ರು ಹನ್ನೆರಡನೇ ತಾರೀಕಿಗೆ ಶುರುವಾಗಿದೆ ಅಂತಂದ್ರು ಆರು ದಿನ ಅಂದ್ರೆ ಹದಿನೆಂಟನೇ ತಾರೀಕಿಗೆ ವ್ಯಾಲ್ಯೂಯೇಷನ್ ಮುಗಿದ್ರು ಕೂಡ ಒಂದಿನ ಆನ್ಲೈನ್ ಹಾಕಕ್ಕಂದ್ರು ಹತ್ತೊಂಬತ್ತನೇ ತಾರೀಕು ಅಥವಾ ಇಪ್ಪತ್ತೊಂದನೇ ತಾರೀಕು ನಿಮ್ಮ ಒಂದು ರಿಸಲ್ಟ್ ಬರುತ್ತೆ. ಓಕೆನಾ? ಇದಾಗಿತ್ತು ವಿಡಿಯೋ. ಇದೇ ತರ ವಿಡಿಯೋಸ್ಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಡೌಟ್ ಕ್ಲಿಯರ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.